Hi hello ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. Israel ಮತ್ತು ಇರಾನ್ ನಡುವೆ ನಡೀತಾ ಇರುವಂಥ ಯುದ್ಧ ಇದೀಗ ಹತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಹತ್ತನೇ ದಿನಕ್ಕೆ ಕಾಲಿಟ್ಟ ನಂತರ ಇದೀಗ ಅಮೆರಿಕ ಭರ್ಜರಿಯಾಗಿ ಎಂಟ್ರಿಯಾಗಿ ಇರಾನಿನ ಮೂರು ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳನ್ನು ಹೊಂದಿರುವ ಕೇಂದ್ರಗಳ ಮೇಲೆ ಅಟ್ಯಾಕ್ ಮಾಡಿದೆ. ಹೀಗಾಗಿ ಇದೀಗ ಅಮೆರಿಕ ಎಂಟ್ರಿ ಆಗಿದ್ದನ್ನು ನೋಡ್ತಾ ಇದ್ರೆ ಇರಾನ್ ಧ್ವಂಸವಾಗುತ್ತಾ ಎನ್ನುವಂಥ ಕುತೂಹಲ ಕೂಡ ಈಗ ಕಾಡ್ತಾ ಇದೆ ಮತ್ತು ಇರಾನ್ ಇದೀಗ ಕಂಪ್ಲೀಟ್ ಆಗಿ ಸರೆಂಡರ್ ಆಗುತ್ತಾ ಎನ್ನುವಂಥ ಒಂದು ಮಾಹಿತಿ ಕೂಡ ಸಿಗ್ತಾ ಇದೆ. ಇದರ ಜೊತೆಗೆ ಡೊನಾಲ್ಡ್ ಟ್ರಂಪ್ ಅವರು ಇರಾನಿನ ಮೇಲೆ ಯುದ್ಧಕ್ಕೆ ರೆಡಿಯಾದ ನಂತರ ಅವರಿಗೆ ಮಾಹಿತಿ ಕೂಡ ಕೊಟ್ಟಿದ್ದರು. ಯಾಕಂದರೆ ಸುಖ ಸುಮ್ಮನೆ ಯುದ್ಧವನ್ನು ಮಾಡಬಾರ್ದು, ಯುದ್ಧದ ನೀತಿ ಆಗಲ್ಲ, ಯಾಕಂದರೆ ಅದು ಮೂರನೇ ದೇಶವಾದ್ದರಿಂದ ನಾವು ಇರಾನಿನ ಮೂರು ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳ ಸಂಗ್ರಹಗಳ ಮೇಲೆ ಅಟ್ಯಾಕನ್ನು ಮಾಡ್ತೇವೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಇರಾನ್ಗೆ ಕೊಟ್ಟಿದ್ದರು. ಆದರೆ ಯಾವುದೇ ಕಾರಣಕ್ಕೂ ಕೂಡ ಇರಾನ್ ಯುದ್ಧವನ್ನು ನಿಲ್ಲಿಸುವ ಒಂದು ಹಂತಕ್ಕೆ ಬಂದಿರಲಿಲ್ಲ ಮತ್ತು ಇಸ್ರೇಲ್ ಮೇಲೆ ತಮ್ಮ ದಾಳಿಯನ್ನು ಮಾಡ್ತಾನೆ ಇದ್ದರು. ಹೀಗಾಗಿ ಕೊನೆಯ ಹಂತದಲ್ಲಿ ವೇಟ್ ಮಾಡಿ ವೇಟ್ ಮಾಡಿದಂಥ ಕಾದು ಕಾದು ಏನಾದರೂ ಇನ್ನು ತನ್ನ ಇನ್ನು ಮುಂದಾದರೂ ಕೂಡ ಇರಾನ್ ತನ್ನ ಬುದ್ಧಿಯನ್ನು ಕಲ್ತ್ಕೊಳ್ಳುತ್ತೆ, ಇಸ್ರೇಲ್ ಮೇಲೆ ದಾಳಿಯನ್ನು ನಿಲ್ಲಿಸುತ್ತೆ ಎನ್ನುವ ಒಂದು ಹಂತಕ್ಕೆ ಕಾದು ಕುಳಿತಿದ್ದಂಥ ಅಮೆರಿಕ ಹತ್ತು ದಿನವಾದ ನಂತರ ಇವತ್ತು ಹತ್ತನೇ ದಿನದ ಬೆಳಿಗ್ಗೆ ಬೆಳಿಗ್ಗೆ ಅಂದರೆ ಅಮೆರಿಕದ ಮದರ್ ಆಫ್ ಆಲ್ ಬಾಂಬ್ ಅಂತ ಹೇಳ್ತಾರಲ್ಲ, ಎಮ್ ಒ ಎ ಬಿ ಯುದ್ಧ ವಿಮಾನಗಳ ಮುಖಾಂತರ ಸರಿಸುಮಾರು ಎರಡು ಸಾವಿರ ಮೂ ದಿಂದ ಮೂರು ಸಾವಿರ ಕಿಲೋಮೀಟರ್ ದೂರವನ್ನು ಪ್ರಯಾಣ ಮಾಡಿ ಇಸ್ರೇಲ್ನ ನ್ಯೂಕ್ಲಿಯರ್ ವೆಪನ್ಸನ್ನು ಹೊಂದಿರುವಂಥ ನ್ಯೂಕ್ಲಿಯರ್ ಎನ್ರಿಚ್ಮೆಂಟನ್ನು ಹೊಂದಿರುವಂಥ ಒಂದು ಮೂರು ಕೇಂದ್ರಗಳ ಮೇಲೆ, ಅದರಲ್ಲೂ ಮುಖ್ಯವಾಗಿ ಫೋರ್ಡೋ ಎನ್ನುವಂಥ ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳನ್ನು ಹೊಂದಿರುವ ಕೇಂದ್ರಗಳ ಮೇಲೆ ದಾಳಿಯನ್ನು ಮಾಡಿಸಿದೆ. ಮತ್ತು ಅಮೆರಿಕದ ನೋ ಡೊನಾಲ್ಡ್ ಟ್ರಂಪ್ ಅವರು ಹೇಳಿದ ಪ್ರಕಾರ ಇಡೀ ಪ್ರಪಂಚದಲ್ಲಿ ಇಂಥ ಇಂಥ ಒಂದು ಕಾರ್ಯಾಚರಣೆಯನ್ನು ಮಾಡಿದಂಥ ಮೊದಲ ದೇಶ ಅಂದರೆ ಅದು ಅಮೆರಿಕ. ನಾವು ಅಮೆರಿಕದ ವಾರಿಯರ್ಸ್ಗೆ ಅಂದರೆ ಹೋರಾಟಗಾರರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ ಮತ್ತು ನಮ್ಮ ವಿಮಾನಗಳು ಇರಾನ್ನ ಏರ್ ಸ್ಪೇಸನ್ನು ಪ್ರವೇಶ ಮಾಡಿ ದಾಳಿಯನ್ನು ಮಾಡಿ ಮತ್ತೆ ನಮ್ಮ ಅಮೆರಿಕಕ್ಕೆ ಮರಳಿವೆ ಎನ್ನುವಂಥ ಒಂದು ಟ್ವೀಟನ್ನು ಮಾಡಿದ್ದಾರೆ. ಈಗಲೂ ಕೂಡ ನಾವು ಇರಾನ್ನ ಇರಾನ್ನ ಮೂರು ಜಾಗಗಳ ಮೇಲೆ ಅಟ್ಯಾಕನ್ನು ಮಾಡಿದ್ದೇವೆ ಮತ್ತು ಅವುಗಳನ್ನು ಧ್ವಂಸ ಮಾಡಿದ್ದೇವೆ. ಹೀಗಾಗಿ congratulation to warrior of America ಅಂತ ಹೇಳಿದ್ದಾರೆ. ಇದರ ಜೊತೆಗೆ ಈಗ ಶಾಂತಿ ಮಾತುಕತೆಗೆ ಸಿದ್ಧವಿದ್ದರೆ ನಾವು ಕೂಡ ಶಾಂತಿ ಮಾತುಕತೆಯನ್ನು ಮಾಡ್ತೇವೆ ಅನ್ನುವಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವೆಲ್ಲವನ್ನು ನೋಡ್ತಾ ಇದ್ದರೆ ಅಮೆರಿಕದ ಅಧ್ಯಕ್ಷರು ಅಥವಾ ಡೊನಾಲ್ಡ್ ಟ್ರಂಪ್ ಅವರು ಅಣು ವಿದ್ಯುತ್ ಅಣು ಪ್ಲಾಂಟ್ಗಳ ಮೇಲೆ ಬಾಂಬ್ ಶಸ್ತ್ರಾಸ್ತ್ರಗಳ ಮೇಲೆ ದಾಳಿಯನ್ನು ಮಾಡಿ ಯುದ್ಧವನ್ನು ಮಾಡಿ ಇದೀಗ ಶಾಂತಿಯ ಮಂತ್ರವನ್ನು ಪಠನೆ ಮಾಡುವುದು ಇಷ್ಟರ ಮಟ್ಟಿಗೆ ಸರಿ ಎನ್ನುವುದು ಕೂಡ ಇದೀಗ ಅನೇಕರು ತಮ್ಮ ವಾದವನ್ನು ತಮ್ಮ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲದನ್ನು ನೋಡ್ತಾ ಇದ್ದರೆ ಇದೀಗ ಫೋರ್ಡೋ ಎನ್ನುವ ಒಂದು ಅಣು ಬಾಂಬ್ ಅಥವಾ ನ್ಯೂಕ್ಲಿಯರ್ ಎನ್ ಎನ್ರಿಚ್ಮೆಂಟ್ ಹೊಂದಿರುವಂಥ ಒಂದು ಕೇಂದ್ರದ ಮೇಲೆ ಸರಿಸುಮಾರು ಎಂಬತ್ತು ಮೀಟರ್ನಷ್ಟು ಆಳವಿರುವಂಥ ಒಂದು ಸುರಂಗ ದ ಒಳಗಡೆ ಮಾಡ್ತಾ ಇದ್ದಂಥ ನ್ಯೂಕ್ಲಿಯರ್ ಪ್ಲ್ಯಾಂಟ್ ಇದೆಯಲ್ಲ, ಅದರ ಮೇಲೆ ತಮ್ಮ ಒಂದು mother of all bomb M O E B ಕ್ಷಿಪಣಿಗಳ ಮುಖಾಂತರ ದಾಳಿ ಮಾಡಿ, ಅದು ಪ್ರಪಂಚದ ಅತ್ಯಂತ ಅತ್ಯುನ್ನತ ಟೆಕ್ನಾಲಜಿಯನ್ನು ಹೊಂದಿರುವಂಥ ಒಂದು ಕ್ಷಿಪಣಿಯಾಗಿದೆ. ಯಾಕಂದರೆ ಮೇಲಿನಿಂದ ಸರಿಸುಮಾರು ನೂರಾರು ಮೀಟರ್ ಮೇಲಿನಿಂದ ಆ ಕ್ಷಿಪಣಿಗಳನ್ನು ಕೆಳಕ್ಕೆ ಬಿಟ್ಟರೆ ಅದು ಆ ಕ್ಷಿಪಣಿಗಳು ಸರಿಸುಮಾರು ನೂರು ಮೀಟರ್ನಷ್ಟು ಆಳವನ್ನು ತೋಡಿ, ಅಂದರೆ ರಂಧ್ರವನ್ನು ಮಾಡಿ ಅಲ್ಲಿ ಅಟ್ಯಾಕ್ ಮಾಡುವಂಥ ಒಂದು ಟೆಕ್ನಾಲಜಿಯನ್ನು ಹೊಂದಿದೆ. ಹೀಗಾಗಿ ಕೊನೆಯದಾಗಿ ಇರಾನ್ ತನ್ನ ಮಾತನ್ನು ಕೇಳಿಲ್ಲ, ಇಸ್ರೇಲ್ ವಿರುದ್ಧ ದಾಳಿ ಮಾಡ್ತಾನೆ ಇದೆ ಎನ್ನುವ ಕಾರಣಕ್ಕಾಗಿ ಅಮೆರಿಕ ರೊಚ್ಚಿಗಿದ್ದ ಅಮೆರಿಕ ಕಾದು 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 ಒಂಬತ್ತು ರಾತ್ರಿಗಳ ಮುಗಿದ ನಂತರ ಹತ್ತನೆಯ ರಾತ್ರಿಗೆ ಇರಾನಿನ ಮೇಲೆ ದೊಡ್ಡದಾದಂಥ ಒಂದು ದಾಳಿಯನ್ನು ಮಾಡಿದೆ. ಹೀಗಾಗಿ ಅಮೆರಿಕ ಎಂಟ್ರಿ ಆಗಿದ್ದ ಕಾರಣ ಇದೀಗ ರಷ್ಯಾ, ಇರಾಕ್ ಆಗಿರ್ಬೋದು, ಚೀನಾ ಆಗಿರ್ಬೋದು ತಮ್ಮ ಅನಿಸಿಕೆಗಳನ್ನು, ತಮ್ಮ ನಿಲುವನ್ನು ಯಾರ ಪರ ಕೈಗೊಳ್ತಾರೆ ಅಥವಾ ಯಾರ ಪರ ನಿಲ್ತಾರೆ? ಒಂದು ವೇಳೆ ಅಮೆರಿಕ ಇಸ್ರೇಲ್ ಪರ ನಿಂತಿದ್ದರಿಂದ ದಾಳಿ ಇರಾನ್ ವಿರುದ್ಧ ದಾಳಿ ಮಾಡೋದ್ರಿಂದ ಏನಾದರೂ ರಷ್ಯಾ ಮತ್ತು ಚೀನಾ ಅಮೆರಿಕದ ವಿರುದ್ಧವಾಗಿ ಇರಾನ್ ಪರ ನಿಲ್ಲುತ್ತೆ ಅನ್ನುವುದು ಕೂಡ ಇದೀಗ ಕುತೂಹಲದ ಘಟ್ಟಕ್ಕೆ ಬಂದು ನಿಂತಿದೆ. ಇವೆಲ್ಲವನ್ನು ನೋಡ್ತಾ ಇದ್ದರೆ ಒಂದು ಕಡೆ ನಿನ್ನೆ ಮಾಡಿದಂಥ ದಾಳಿಯಿಂದ ಒಂದು ಯುದ್ಧವನ್ನು ನಿಲ್ಲಬೇಕು, ಯುದ್ಧ ನಿಲ್ಲಬೇಕು. ಇವತ್ತು ಕೂಡ ಇರಾನ್ ಮತ್ತೆ ಇರಾನ್ ಇಸ್ರೇಲ್ ವಿರುದ್ಧ ದಾಳಿ ಮಾಡಿದರೆ ಮತ್ತೆ ಯಾವ ಹಂತಕ್ಕೆ ಹೋಗುತ್ತೆ, ಯಾವೆಲ್ಲ ದೇಶಗಳು ಈ ಯುದ್ಧಕ್ಕೆ ಎಂಟ್ರಿ ಆಗುತ್ತೆ, ಅಥವಾ ಮೂರನೇ ಮಹಾಯುದ್ಧಕ್ಕೆ ಇವತ್ತು ಅಮೆರಿಕ ಮಾಡಿದಂಥ ಈ ಧ್ವಂಸವೇ ಕಾರಣವಾಗುತ್ತಾ ಎನ್ನುವುದು ಕೂಡ ಇದೀಗ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿದೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.